ಹೇಗೆ ಇದ್ದೀರಾ ಸ್ನೇಹಿತರೆ? ನಿನ್ನೆ ನಾನು ಸೌತೆಕಾಯಿ ತಿಂದೆ. ಹಾಗೆ ಯಾಕೆ ಗೊತ್ತಾ? ನನಗೆ ತಲೆನೋವು ಹೋಗಿದೆ, ತ್ವಚೆ ಚೆನ್ನಾಗಿದೆ, ಹಾಗೆಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ಸೌತೆಕಾಯಿ ಸೇವನೆಯ ಏಳರಿಂದ ಎಂಟು ಮಹತ್ವದ ಪ್ರಯೋಜನಗಳು. ಹೌದು ಸ್ನೇಹಿತರೆ, ಇದು ನಿಜವಾಗಿಯೂ ನಿಮ್ಮ ಆರೋಗ್ಯಕ್ಕೆ ಗರಿಷ್ಠ ಲಾಭವನ್ನು ಕೊಡುತ್ತದೆ. ಹಾಗೆ ನೋಡೋಣ. ಒಂದು, ದೇಹಕ್ಕೆ ಹೈಡ್ರೇಷನ್. ಸೌತೆಕಾಯಿ ತೊಂಬತ್ತೈದು ಶೇಕಡ ನೀರಿನಿಂದ ಕೂಡಿದೆ. ಈ ನೀರು ನಿಮ್ಮ ದೇಹವನ್ನು ಹೈಡ್ರೇಟ್ ಮಾಡುತ್ತದೆ. ವಿಶೇಷವಾಗಿ ಬೇಸಿಗೆಗಾಗ ನಿಮ್ಮ ದೇಹ ಶೀತಳವಾಗಲು ಸಹಾಯ ಮಾಡುತ್ತದೆ. ಹೌದು, ನೀರು ಕುಡಿಯೋಷ್ಟೇ ಸೌತೆಕಾಯಿ ತಿಂದರೆ ನಿಮ್ಮ ದೇಹಕ್ಕೆ ಡಬಲ್ ಬೋನಸ್. ಎರಡು, ತ್ವಚೆ ಮತ್ತು ಕೂದಲು. ಸೌತೆಕಾಯಿ ತ್ವಚೆಗೆ ವಂಡರ್ಫುಲ್. ಇದರಲ್ಲಿ ವಿಟಮಿನ್ ಸಿ, ವಿಟಮಿನ್ ಕೆ ಮತ್ತು ಆಂಟಿಆಕ್ಸಿಡೆಂಟ್ ಇದೆ. ಇದು ನಿಮ್ಮ ತ್ವಚೆಯನ್ನು ಹೈಡ್ರೇಟ್ ಮಾಡಿ ಚರ್ಮ ಚುಂಬಕವಂತಾಗಿಸುತ್ತದೆ. ಕೂದಲು ಬಲೆ ಹೊಡೆಯುತ್ತೇ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮೂರು, ಹೊಟ್ಟೆ ಆರೋಗ್ಯ. ಸೌತೆಕಾಯಿ ಫೈಬರ್ನಲ್ಲಿ ಬಹಳ ಧನವಂತ. ಇದು ನಿಮ್ಮ ಹಜಮೆ ಸುಲಭವಾಗಿಸುತ್ತದೆ, ಕಾನ್ಸ್ಟಿಪೇಷನ್ ದೂರವಾಗುತ್ತೆ ಮತ್ತು ಹೊಟ್ಟೆ ತುಂಬಾ ಲಘು ಆಗುತ್ತದೆ. ನಾಲ್ಕು, ತೂಕ ಕಡಿಮೆ. ಸೌತೆಕಾಯಿ ಕಡಿಮೆ ಕ್ಯಾಲೋರಿ, ಆದರೆ ತುಂಬಾ ನೀರು ಮತ್ತು ಫೈಬರ್ ಇದೆ. ಆದ್ದರಿಂದ ನೀವು ಭೋಜನಕ್ಕೆ ಮೊದಲು ಸೌತೆಕಾಯಿ ತಿನ್ನಿದ್ರೆ ಟಮ್ಮಿ ತುಂಬಿ ಹೋಗುತ್ತೆ. ಹೌದು, ವೇಟ್ ಲಾಸ್ಗೆ ಸಹಾಯ. ಐದು, ಹೃದಯ ಆರೋಗ್ಯ. ಸೌತೆಕಾಯಿಯಲ್ಲಿರುವ ಪೊಟ್ಯಾಷಿಯಂ ನಿಮ್ಮ ಹೃದಯಕ್ಕೆ ನೇರ ಲಾಭ. ಇದು ರಕ್ತದ ಒತ್ತಡವನ್ನು ನಿಯಂತ್ರಿಸುತ್ತದೆ, ಹೃದಯವನ್ನು ಆರೋಗ್ಯವಾಗಿ ಇರಿಸುತ್ತದೆ. ಹೌದು, ಸ್ಮಾಲ್ ವೆಜ್ಜಿ, ಬಿಗ್ ಇಂಪ್ಯಾಕ್ಟ್. ಆರು, ರಕ್ತದಲ್ಲಿ ಸಕ್ಕರೆ ನಿಯಂತ್ರಣ. ಸೌತೆಕಾಯಿ low glycemic index food. Diabetes ಇರುವವರು ಕೂಡ ಸ್ವಲ್ಪ ಸೌತೆಕಾಯಿ ಸೇರಿಸಿಕೊಂಡರೆ ರಕ್ತದಲ್ಲಿ ಸಕ್ಕರೆ ಲೆವೆಲ್ ಸ್ಟೇಬಲ್ ಆಗಿರುತ್ತೆ. ಸಿಹಿ ತಿಂಡಿ ಬದಲು ಕ್ಯೂಕುಂಬರ್ ಸ್ನ್ಯಾಕ್ ಹೇಗೆ? ಏಳು, ಆಂಟಿ ಆಕ್ಸಿಡೆಂಟ್ ಮತ್ತು ಕ್ಯಾನ್ಸರ್ ವಿರುದ್ಧ. ಸೌತೆಕಾಯಿಯಲ್ಲಿ ಫ್ಲಾವನಾಯ್ಡ್ಸ್, ಲಿಗ್ನಾನ್ಸ್ ಇದೆ. ಇದು ಫ್ರೀ ರ್ಯಾಡಿಕಲ್ಸ್ನಿಂದ ದೇಹವನ್ನು ರಕ್ಷಿಸುತ್ತದೆ. ಹೌದು, ಇದು ಕ್ಯಾನ್ಸರ್ ರಿಸ್ಕ್ ಕಡಿಮೆ ಮಾಡೋ ಸಹಾಯ ಮಾಡುತ್ತದೆ. ಹೀರೋ ವೆಜ್ಜಿ ಅಂದ್ರೆ ಕ್ಯೂಕುಂಬರ್ ಮಾತ್ರ. ಎಂಟು, ಮೂತ್ರವಿನ್ಯಾಸ ಮತ್ತು ದೇಹ ಡಿಟಾಕ್ಸ್. ಸೌತೆಕಾಯಿ ಡಯುರೆಟಿಕ್ ಆಗಿದ್ದು ನಿಮ್ಮ ಮೂತ್ರವಿನ್ಯಾಸ ಸುಲಭ ಮಾಡುತ್ತದೆ. ಬೋಲಿ ಬಾಯಿ ಟಾಕ್ಸಿನ್ಸ್ ಹೊರಗೆ ಹೋಗುತ್ತವೆ. ಡಿಟಾಕ್ಸ್, ಹೌದು, ನ್ಯಾಚುರಲ್ ಡಿಟಾಕ್ಸ್. ಹೀಗಾಗಿ ಸ್ನೇಹಿತರೆ, ಸೌತೆಕಾಯಿ ತಿನ್ನೋದು ಕೇವಲ ಟೇಸ್ಟ್ ಅಲ್ಲ, ಹೆಲ್ತ್ಗೆ ಸೂಪರ್ ಗಿಫ್ಟ್. ದಿನಕ್ಕೆ ಒಂದಿಷ್ಟು ಸ್ಲೈಸಸ್ ತಿನ್ನುವುದೇ ಸಾಕು. ನೋಡೋಣ ಚೆಕ್ಲಿಸ್ಟ್. ಹೈಡ್ರೇಷನ್, ತ್ವಚೆ ಮತ್ತು ಕೂದಲು, ಹೊಟ್ಟೆ ಆರೋಗ್ಯ, ವೇಟ್ ಲಾಸ್, ಹೃದಯ, ಡಯಾಬಿಟಿಸ್ ಕಂಟ್ರೋಲ್, ಆಂಟಿಆಕ್ಸಿಡೆಂಟ್ ಡಿಟಾಕ್ಸ್. ನಿಮಗೆ ಈ ವಿಡಿಯೋ ಹೇಗಿದೆ? ಕಮೆಂಟ್ ಮಾಡು, ಶೇರ್ ಮಾಡು ಮತ್ತು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡು, ಏಕೆಂದರೆ ಆರೋಗ್ಯ ವಿಡಿಯೋ ಇನ್ನೂ ಬರುತ್ತಿದೆ.